ಕುಮಾರಸ್ವಾಮಿಯಿಂದ ಒಕ್ಕಲಿಗ ನಾಯಕರನ್ನ ತುಳಿಯುವ ಕೆಲಸ ಆಗ್ತಾ ಇದೆ ಅಂತ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಶಾಸಕ ಎಚ್ ಸಿ ಬಾಲಕೃಷ್ಣ ವಾಗ್ದಾಳಿ ನಡೆಸಿದ್ದಾರೆ. ದೇವೇಗೌಡರಂತಹ ಉನ್ನತ ಸ್ಥಾನದಲ್ಲಿ ಇರುವವರು ಏನೆಲ್ಲ ಪದ ಬಳಕೆ ಮಾಡಿದ್ರು? ಕುಮಾರಸ್ವಾಮಿಯಿಂದ ಒಕ್ಕಲಿಗ ನಾಯಕರನ್ನ ತುಳಿಯುವ ಕೆಲಸ ಆಗ್ತಾ ಇದೆ. ದೇವೇಗೌಡರಂತಹ ಉನ್ನತ ಸ್ಥಾನದಲ್ಲಿದ್ದಂಥವ್ರು ಏನೆಲ್ಲ ಪದ ಬಳಕೆ ಮಾಡಿದ್ದಾರೆ? ಡಿ ಕೆ ಶಿವಕುಮಾರ್ಗೆ ಎಂತಹ ಪದಗಳನ್ನ ಬಳಸಿದ್ರು? ಒಕ್ಕಲಿಗ ಸಮುದಾಯಕ್ಕೆ ಕುಮಾರಸ್ವಾಮಿಯಿಂದ ಏನೂ ಆಗಿಲ್ಲ. ದೊಡ್ಡ ತಿಮಿಂಗಿಲಗಳು ಸಣ್ಣ ಮೀನುಗಳನ್ನ ನುಂಗದ ಹಾಗೆ ಕುಮಾರಸ್ವಾಮಿ ನಮ್ಮನ್ನೆಲ್ಲ ನುಂಗ್ ಹಾಕೊಂಡ್ರು ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಬೇಕೋ ಬೇಡವೋ ಅವ್ರಿಗೆ ಒಕ್ಕಲಿಗರು ಅವ್ರ ಜೊತೆ ಇದ್ದಾರೆ. ಅದನ್ನು ಅವರು ದುರುಪಯೋಗ ಪಡಿಸ್ಕೊಂಡು ನಮ್ಮಂಥ ಸಣ್ಣ ಪುಟ್ಟ ಒಕ್ಕಲಿಗರ ಲೀಡರ್ನೆಲ್ಲ ಮುಗಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಒಕ್ಕಲಿಗರಿಗೇನು ಅವರು ಅನುಕೂಲ ಮಾಡಿಕೊಡ್ತಾ ಇಲ್ಲ. ಆ ಒಕ್ಕಲಿಗರು ನಮ್ಮ ಜೊತೆ ಇದ್ದಾರೆ, ನಾನು ಏನು ಮಾಡಿದ್ರು ನಡೀತದೆ, ನಾನು ಯಾವ ರೀತಿ ನಾನು ಮಾತಾಡಿದ್ರು ನಡೀತದೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು, ಈಗ ಒಂದು ಉದಾಹರಣೆ ನೋಡಿ, ಒಬ್ಬ ಒಬ್ಬರು ನಮ್ಮ ಮಾಜಿ ಪ್ರಧಾನಿಗಳು, ಹಿರಿಯ ರಾಜಕಾರಣಿ ಡಿ ಕೆ ಶಿವಕುಮಾರ್ ಬಗ್ಗೆ, ಇವತ್ತು ಡಿ ಕೆ ಶಿವಕುಮಾರ್ ಅವರು ಅವ್ರದ್ದೇ ಆದಂಥ ಘನತೆ ಗೌರವವನ್ನು ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಏ ಅವನು ಒಬ್ಬ ರೌಡಿ ತಾವು ನೂರು ರೂಪಾಯಿಗೆ ನಿಂತಿದ್ದ ಅಂದಿದ್ದ ನೀವು ಮಾಧ್ಯಮದವರು ವೈಭವೀಕರಣ ಮಾಡಲೇ ಇಲ್ಲ. ಹಂಗೆ ಅನ್ಬೋದ ಒಬ್ಬ ಮಾಜಿ ಪ್ರಧಾನಿಗಳು? ಅವನು ಇವನು ಅಂತ ಪದ ಬಳಕೆ ಮಾಡಿ ನೂರು ರೂಪಾಯಿಗೋಸ್ಕರ ಅವನು ಯಾವುದೋ ರೌಡಿ ತಾವಿದ್ದ, ಅವ್ರು ಯಾರಿಗೋ ಆ ಟೀ ತಗೊಂಡೋಗಿ ಕೊಡ್ತಾ ಇದ್ದ ರೌಡಿಗಳಿಗೆ ಅಂತಕ್ಕಂಥ ಪದ ಬಳಕೆ ಮಾಡಿದ್ರಲ್ಲ ದೇವೇಗೌಡರು, ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು ಇನ್ನೊಬ್ಬ ಒಕ್ಕಲಿಗ ನಾಯಕನ ಬಗ್ಗೆ ಅಗೌರವವಾಗಿ ಮಾತಾಡಿದಾಗ ನೀವು ಮಾಧ್ಯಮದವರು ಅದನ್ನು ವೈಭವೀಕರಣ ಮಾಡಲೇ ಇಲ್ಲ. ಈ ವಿಚಾರ ಅವ್ರ ಬಗ್ಗೆ ಅವ್ರ ಕುಟುಂಬದ ಬಗ್ಗೆ ಮಾತಾಡಿದಾಗ ಮಾತ್ರ ನೀವೆಲ್ಲ ಮಾಧ್ಯಮದವರು ಅದನ್ನು ಹೈಪ್ ಮಾಡ್ತೀರಾ. ಇದೇ ಕುಮ ಆಮೇಲೆ ಬಂಡೆ ಕಚಡಗಳು ಎಂತೆಂಥ ಪದ ಉಪಯೋಗಿಸಿದ್ರು, ಅದನ್ನು ಯಾರು ನೀವು ಚರ್ಚೆಗೂ ಮಾಡಲಿಲ್ಲ, ಚರ್ಚೆಗೂ ತೊಗೊಂಬರಲ್ಲ, ಏನೂ ಮಾಡಲಿಲ್ಲ. ಆದರೆ ಈ ಪದ ಅವನು ಅನ್ಬಾರ್ದಾಗಿತ್ತು ಜಮೀರ್ಗೆ, ನಾವು ಹೇಳಿದ್ದು. ಬಟ್ ಅವನು ಮಾತು ಅವ್ರವ್ರ ಸ್ನೇಹಿತರು Kaliya ಕುಳ್ಳ ಅಂತ ಅವರಿಬ್ಬರು ಮೊದಲಿಂದನೂ Kaliya ಕುಳ್ಳ Kaliya ಕುಳ್ಳ ಅಂತ ಬಂದಿದ್ದವರು, ಅದನ್ನು ಅವನು ಹಳೇದನ್ನು ಜ್ಞಾಪಿಸ್ಕೊಂಡ್ಬಿಟ್ಟವನೇ, ಅವನು ಅನ್ಬಾರ್ದಾಗಿತ್ತು. ಅದರಿಂದ ನಮ್ಗೆ ಸ್ವಲ್ಪ ನೋವು ಹೊಡೆತನೂ ಆಯಿತು, ನಮಗೆ ನೋವು ಆಯಿತು. Kaliya ಅನ್ನೋ ಅಂಥ ಅವಶ್ಯಕತೆ ಏನಿರಲಿಲ್ಲ. ಈಗ ಅವ್ರು ಕರ್ಗೆ ಅವ್ರು ಅದನ್ನು Kaliya ಅಂತ ಅನ್ಬೇಕು, ನಾನು ಕೆಂಪಿಗಿದ್ದೀನಿ ಕೆಂಚ ಅಂತಾರೆ ನನಗೆ ಅನ್ನೋದೇನು ಪದ ಉಪಯೋಗಿಸ್ಬಾರ್ದಾಗಿತ್ತು. ಬಟ್ ಅದನ್ನು ಮಾಧ್ಯಮದವರು ಅದನ್ನು ಸ್ವಲ್ಪ ಜಾಸ್ತಿ ಆಯಿತು. ನಮ್ಮ ಮುಂದೆನೇ ಹೇಳೋರು ಕುಮಾರಸ್ವಾಮಿ ಅವ್ರು ಕುಳ್ಳ ಅಂತ. ಅದೇನು ಏನು ಹೇಳೇ ಇಲ್ಲ ಅಂದರೆ ಕುಳ್ಳ ಅಂತ ಹೇಳವ್ರೆ, ಎಲ್ಲವನು ಅವ್ನು ಕುಳ್ಳ ಅನ್ನೋರು. ಅದು ಪ್ರೀತಿಯಿಂದ ಅಂತದ್ದಂತ ಅಂತ ಅಂದಂಥ ಪದಗಳು ಆ ಸಂದರ್ಭಗಳಲ್ಲಿ. ಈಗ ಅಂದವರೋ ಇಲ್ವೋ, ನಾವೆಲ್ಲ ಒಟ್ಟಿಗೆ ಇದ್ದಾಗ ಅಂದವ್ರೆ. ಈಗ ಚ ಆವಾಗ ಚೆನ್ನಾಗಿದ್ದಾಗ ಇವರೆಲ್ಲ ನಮ್ಮ ಅಮೃತ ಇವರೆಲ್ಲ ಅದೇನೋ ಹೇಳ್ತಾರಲ್ಲ, ಮೈ ಮೇಲೆ ಹಾಕತ್ತೀವಲ್ಲ, ಅದೆಂಥದಣ್ಣ ಮದುವೆಗಿದ್ವನಲ್ಲಿ ಸೆಂಟ್ ಅಲ್ಲ, ಅದೇನೋ ಅಂತಾರಲ್ಲ ಹಿಂಗೆ ಇರ್ತಾರಲ್ಲ ಅಣ್ಣ ಪನ್ನೀರು, ಅವಾಗೆಲ್ಲ ಪನ್ನೀರ್ ಆಗಿದ್ದವು ಕುಮಾರಣ್ಣಂಗೆ. ಈಗ ವಿರೋಧವಾಗಿರೋದಕ್ಕೆ ಕೊಚ್ಚೆಗಳಾಗ್ಬಿಟ್ಟಿದ್ದೀವಿ. ಏ ಈಗ ಒಕ್ಕಲಿಗರು ಕುಮಾರಣ್ಣ ಏನಂದ್ರು ತಡ್ಕೋದದೆ, ನಾವೇನು ಅನ್ನಂಗಿಲ್ಲ. ನಮ್ಮ ದುರಂತ ಅದು.
ಒಕ್ಕಲಿಗರಿಗೆ ಕುಮಾರಣ್ಣಯಿಂದ ಏನೂ ಸಹಾಯ ಆಗಿಲ್ಲ, ನನಗೆ ಗೊತ್ತಿರೋಂಗೆ ಯಾವ ಅಧಿಕಾರಿಗಳಿಗೂ ಸಹಾಯ ಆಗಿಲ್ಲ. ಯಾರೋ ಇವರು ಎಲ್ಲ ನಮ್ಮಂಥ ಸಣ್ಣ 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 ಒಕ್ಕಲಿಗರನ್ನೆಲ್ಲ ಮೊದಲಿಂದ ತಕೊಂಬಂದಿರೋದೇ ಅವ್ರ ಕುಟುಂಬದವರು. ಈಗಾಗಲೇ ಮುಖ್ಯಮಂತ್ರಿಗಳಿರ್ಬೋದು, ಡಿ ಕೆ ಸುರೇಶ್ ಇರ್ಬೋದು, ಸಭೆಯಲ್ಲಿ ಉದಾಹರಣೆ ಕೊಟ್ಟವ್ರೆ ಯಾರ್ಯಾರನ್ನ ತಕೊಂಬಂದ್ರಿ ಇವರು ಅಂತೇಳಿ. ಈ ಒಕ್ಕಲಿಗರು ಅವ್ರ ಹಿಂದೆ ಇರೋದನ್ನ ಅದನ್ನ ದುರುಪಯೋಗ ಪಡಿಸ್ಕೊಂಡು ನಮ್ಮಂಥ ಸಣ್ಣ ಪುಟ್ಟ ಒಕ್ಕಲಿಗರನ್ನೆಲ್ಲ ಈ ದೊಡ್ಡ ತಿಮಿಂಗ್ಲಗಳು ಸಣ್ಣ ಸಣ್ಣ ಮೀನು ನುಂಗ್ಕೋತಾವಲ್ಲ, ಹಂಗೆ ನುಂಗ್ಕೋತಾವ್ರೆ ಅಷ್ಟೇ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಪ್ರಸನ್ನ, ಎಲೆಕ್ಷನ್ ಮುಗಿದ್ರು ಕೂಡ ಮಾತಿನ ವಾಕ್ಸಮರ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಎಲ್ಲೊಂದ್ ಕಡೆ ಜಮೀರ್ ಕೊಟ್ಟಂತ ಹೇಳಿಕೆ ಏನಿದೆ, ಇದರಿಂದ ಆಗಿರುವಂತ ಡ್ಯಾಮೇಜ್ ಕಂಟ್ರೋಲ್ಗೆ ಒಕ್ಕಲಿಗ ನಾಯಕರನ್ನ ಮುಂದೆ ಇಟ್ಕೊಂಡು ಕಾಂಗ್ರೆಸ್ ಈ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಮುಂದಾಗ್ತಾ ಇದೆಯಾ ಅಂತ?
ಶಮಂತ್, ಖಂಡಿತ ಎಲ್ಲೋ ಒಂದ್ ಕಡೆ ಅದೇ ರೀತಿಯ ಭಾವನೆ ಬರೋ ರೀತಿಯಲ್ಲಿ ಬೆಳವಣಿಗೆಗಳು ಮತ್ತು ಹೇಳಿಕೆಗಳು ಶುರುವಾಗಿದ್ದಾವೆ. ಒಂದು, ಚನ್ನಪಟ್ಟಣದ ಚುನಾವಣೆ ಮೊದಲು ಕೂಡ ಸದ್ದು ಮಾಡ್ತಾ ಇತ್ತು, ಚುನಾವಣೆ ಬಳಿಕವೂ ಕೂಡ ಇದೀಗ ಹೇಳಿಕೆಗಳ ಮಳೆಯಿಂದಾಗಿಯೇ ಸದ್ದನ್ನ ಮಾಡ್ತಾ ಇದೆ. ಯೋಗೀಶ್ವರ್ ಅವರು ಈ ನೇರವಾಗಿ ದೇವೇಗೌಡರನ್ನ ಮತ್ತು ಕುಮಾರಸ್ವಾಮಿ ಅವರನ್ನ ದೈತ್ಯ ಶಕ್ತಿ ಅಂತ ಕರೆದ ಬಳಿಕ ಇದೀಗ ಉಳಿದಂತಹ ಒಕ್ಕಲಿಗ ಸಮುದಾಯದ ನಾಯಕರು ಕೂಡ ಅದೇ ಧಾಟಿಯಲ್ಲಿ ಉತ್ತರವನ್ನ ಕೊಡ್ತಾ ಇದ್ದಾರೆ. ಮತ್ತು ಅವರ ಗಳಸ್ಯ ಕಂಠಸ್ಯವಾಗಿದ್ದಂತಹ ಕುಮಾರಸ್ವಾಮಿ ಅವರಿಗೆ ಒಂದು ಕಾಲದಲ್ಲಿ ಅತ್ಯಂತ ಹತ್ತಿರವಾಗಿದ್ದವರೇ ಈ ಬಾರಿ ಚನ್ನಪಟ್ಟಣದ ಚುನಾವಣೆಯನ್ನ ಮಾಡಿದಂಥವ್ರು. ಮಾಗಡಿ ಬಾಲಕೃಷ್ಣ ಅವರು ಕೂಡ ಒಂದು ಕಾಲದಲ್ಲಿ ಕುಮಾರಸ್ವಾಮಿ ಅವರ ಜೊತೆ ಜೊತೆಗಿದ್ದಂಥವ್ರು, ಅವರೇ ಇವತ್ತು ಚುನಾವಣೆಯನ್ನ ನಡೆಸಿ ಈಗ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಕುಮಾರಸ್ವಾಮಿ ಅವರು ಕೊಟ್ಟಂತ ಹೇಳಿಕೆಗಳ ಬಗ್ಗೆಯೂ ಕೂಡ ಇಲ್ಲಿ ಸಾಕಷ್ಟು ಆಕ್ರೋಶವನ್ನು ಒಕ್ಕಲಿಗ ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಕೇವಲ ಜಮೀರ್ ಅಹಮದ್ ಮಾತ್ರ ಒಕ್ಕಲಿಗರನ್ನ ಟೀಕೆ ಮಾಡಿದ್ದಲ್ಲ, ದೇವೇಗೌಡರ ಕುಟುಂಬವನ್ನ ಖರೀದಿ ಮಾಡ್ತೀನಿ ಅನ್ನುವಂಥ ಮಾತು ಕೇವಲ ಅವರ ಬಾಯಿಂದ ಬರಲಿಲ್ಲ. ಅದಕ್ಕೆ ವಿರುದ್ಧವಾಗಿ ದೇವೇಗೌಡರು ಕೂಡ ಒಕ್ಕಲಿಗ ನಾಯಕ ಆಗಿರುವಂತಹ ಉನ್ನತ ಸ್ಥಾನದಲ್ಲಿರುವಂತಹ ಡಿ ಕೆ ಶಿವಕುಮಾರ್ ಅವರ ಬಗ್ಗೆಯೂ ಕೂಡ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು. ಅವ್ರನ್ನ ಬಂಡೆ ಅಂದ್ರು, ಕೊಚ್ಚೆ ಅಂದ್ರು, ಈ ರೀತಿಯ ಹೇಳಿಕೆಗಳನ್ನ ದೇವೇಗೌಡರು ಕೂಡ ಕೊಟ್ಟರು. ನೂರು ರೂಪಾಯಿಗೆ ಕೋತ್ವಾಲ್ನ ಹತ್ರ ಕೆಲಸ ಮಾಡ್ತಿದ್ದವ ಅನ್ನುವಂತಹ ಮಾತು ದೇವೇಗೌಡರ ಬಾಯಿಂದನೂ ಬಂತು. ಅವತ್ತು ಯಾಕೆ ಜನ ಈ ರೀತಿಯ ರೆಸ್ಪಾನ್ಸ್ ಅನ್ನ ತೋರಿಸಲಿಲ್ಲ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಇದೀಗ ಮಾಗಡಿ ಬಾಲಕೃಷ್ಣ ಸೇರಿದಂತೆ ಡಿ ಕೆ ಸುರೇಶ್ ಸೇರಿದಂತೆ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ದಾರೆ. ಇನ್ನೊಂದು, ಜಮೀರ್ ಅಹಮದ್ ಖಾನ್ ಅವರ ಬಗ್ಗೆ ಅವತ್ತು ಈ ಯಾವ ನಾಯಕರು ಕೂಡ ಟೀಕೆ ಟಿಪ್ಪಣಿಗಳನ್ನ ಮಾಡಿರಲಿಲ್ಲ. ಯಾವಾಗ ಜಮೀರ್ ಅಹಮದ್ ಖಾನ್ ಅವರು ವರ್ಣಭೇದದ ಮಾತುಗಳನ್ನ ಆಡಿದ್ರು ಮತ್ತು ಒಂದು ಕುಟುಂಬವನ್ನ ಖರೀದಿ ಮಾಡ್ತೀನಿ ಅನ್ನುವಂತಹ ಮಾತುಗಳನ್ನ ಆಡಿದ್ರು, ಅವತ್ತು ಪ್ರಚಾರದ ಸಂದರ್ಭದಲ್ಲಿ ಯೋಗೇಶ್ವರ್ ಅವರು ಕೂಡ ಹಾಜರಿದ್ರು, ಡಿ ಕೆ ಸುರೇಶ್ ಅವರು ಕೂಡ ಹಾಜರಿದ್ರು.
ಓಕೆ,
ಆದ್ರೆ ಇವತ್ತು ಎಲ್ಲರೂ ಕೂಡ ಜಮೀರ್ ಅಹಮದ್ ಅವರ ಮಾತನ್ನ ಕಟುವಾಗಿ ಟೀಕಿಸ್ತಾ ಇದ್ದಾರೆ, ಖಂಡಿಸ್ತಾ ಇದ್ದಾರೆ. ಹೀಗಾಗಿ ಚನ್ನಪಟ್ಟಣದ ಆಫ್ಟರ್ ಇಫೆಕ್ಟ್ಸ್ ಎಲ್ಲೋ ಒಂದ್ ಕಡೆ ಇನ್ನೂ ಕೂಡ ಮುಂದುವರಿಯುವಂತಹ ಲಕ್ಷಣಗಳೇ ಕಂಡು ಬರ್ತಾ ಇದ್ದಾವೆ ಶಮಂತ.
ಧನ್ಯವಾದ ಪ್ರಸನ್ನ ನಿಮ್ಮೆಲ್ಲ ಮಾಹಿತಿಗಾಗಿ.